ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಇಂದು ಮಾರುತಿನಗರದ ವಾರ್ಡ್ ಸಂಖ್ಯೆ ಮೂವತ್ತ ಒಂದರ ನಗರಸಭೆ ಸದಸ್ಯರು ಆದ ಶ್ರೀಮತಿ ಸುಜಾತ ರಮೇಶ್ ಮತ್ತು ಸ್ನೇಹಿತರ ಬಳಗದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರರಿಂದ ವಾರ್ಡಿನ ಪ್ರತಿಭಾವಂತ ವಿದ್ಯಾರ್ಥಿಗೆ ಲ್ಯಾಪ್ಟಾಪ್ ಮತ್ತು ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕಲ್ಪಿಸಲು ಮೂರು ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರವನ್ನ ಕೊಡುತ್ತಾ ಬಂದಿದ್ದು, ಈ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದು ಸಾಲಿನ ಲ್ಯಾಪ್ಟಾಪ್ ಅನ್ನ ವಾರ್ಡಿನ ನಿವಾಸಿಯಾದ ಬೆಂಗಳೂರಿನ ಕೃಷ್ಣ ಕಾಲೇಜಿನಲ್ಲಿ ಎರಡನೇ ವರ್ಷದ ಇಂಜಿನಿಯರ್ ವ್ಯಾಸಂಗ ಮಾಡ್ತಾ ಇರುವ ನಿಖಿಲ್ ಅವರಿಗೆ ವಿತರಣೆ ಮಾಡಲಾಗಿದೆ ಹಾಗೂ ರಾಣಿ ಪುಷ್ಪವತಿ ಹೀನಾ ಇವರಿಗೆ ಹೊಲಿಗೆ ಯಂತ್ರವನ್ನು ಕೂಡ ವಿತರಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರು ಆದ ಶ್ರೀಮತಿ ಸುಜಾತ ರಮೇಶ್ ಮಾತನಾಡಿ, ಸ್ನೇಹಿತರ ಸಹಕಾರದಿಂದ ಈ ಎಲ್ಲ ಕಾರ್ಯವನ್ನ ಮಾಡಲು ಸಹಕಾರಿಯಾಗಿದೆ ಎಂದರು. ಮತ್ತು ಬಳಗದ ಪ್ರಮುಖರು ಆದ ರಮೇಶ್ ಮಾತನಾಡಿ, ನಮ್ಮ ಬಳಗದ ಎಲ್ಲ ಎರಡು ಸಾವಿರದ ಹತ್ತೊಂಬತ್ತರಿಂದ ಮೂರು ವಾರ್ಡಿನ ಐವತ್ತು ಬಡ ಕುಟುಂಬಗಳಿಗೆ ಔಷಧಿಯನ್ನು ಕೂಡ ಅವರ ಮನೆ ಬಾಗಿಲಿಗೆ ತಲುಪಿಸುತ್ತಾ ಬಂದಿದ್ದು, ಅಂತ್ಯ ಸಂಸ್ಕಾರ ಐದು ಸಾವಿರ, ಶಸ್ತ್ರಚಿಕಿತ್ಸೆಗೆ ಹತ್ತು ಸಾವಿರ ರೂಪಾಯಿಗಳನ್ನ ಕೊಡುವುದು, ವಾರ್ಡಿನಲ್ಲಿ ಅಪಘಾತ ತಪ್ಪಿಸಲು ಸಂಚಾರಿ ಕನ್ನಡಿಯನ್ನು ಕೂಡ ಅಳವಡಿಸಿರುವುದು, ವಿವಿಧ ಬಗೆಯ ಸಸ್ಯಗಳನ್ನು ಕೂಡ ಹಾಕಿರುವುದು, ಕಳೆದ ಎರಡು ವರ್ಷದಿಂದ ಮೂರು ಲಕ್ಷ ವೆಚ್ಚದಲ್ಲಿ ಎರಡು ಬಡ ಕುಟುಂಬಗಳಿಗೆ ಮನೆ ಕಟ್ಟಿಸಿಕೊಟ್ಟಿರುವುದು ಮತ್ತು ವಾರ್ಡಿನ ಸ್ವಚ್ಛತೆಗೆ ಆದ್ಯತೆ ಕೊಡುವ ವಿಚಾರವಾಗಿ ಬಳಗದ ವತಿಯಿಂದ ಹುಲ್ಲು ಕಟ್ಟು ಮಾಡುವ ಯಂತ್ರ, ಸೊಳ್ಳೆ ಔಷಧಿ ಸಿಂಪಡಿಸುವ ಯಂತ್ರ ಸ್ವಂತಕ್ಕೆ ತಂದು ಕೆಲಸ ಮಾಡುತ್ತಿರುವುದು ಹಾಗೂ ಪ್ರತಿನಿತ್ಯ ಯಾವ ಪ್ರದೇಶದಲ್ಲಿ ಕೆಲಸ ನಡೀತಾ ಇದೆ ಎಂಬುದರ ಬಗ್ಗೆ ಸಾರ್ವಜನಿಕರಿಗೆ ಸಂದೇಶ ಕಲಿಸುವಂತೆ ವ್ಯವಸ್ಥೆ ಮಾಡಿರುವುದು, ನಮ್ಮ ಬಳಗದ ಸ್ನೇಹಿತರೆಲ್ಲ ಸೇರಿ ಅಲ್ಪ ಪ್ರಮಾಣದ ಹಣ ಉಳಿತಾಯ ಮಾಡಿ ಉಪಯುಕ್ತ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗ್ತಾ ಇದೆ ಎಂದು ಸಂಪೂರ್ಣ ಮಾಹಿತಿಯನ್ನ ರಮೇಶ್ ತಿಳಿಸಿದ್ದಾರೆ.
ಕೆಲವೊಂದು ಕಾರ್ಯಕ್ರಮಗಳ ಬಗ್ಗೆ ವಿವರಣೆ ನೀಡುತ್ತಾ, ಪ್ರತಿ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ನಮ್ಮ ವಾರ್ಡಿನಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಒಂದು ಲ್ಯಾಪ್ಟಾಪ್ ಕೊಡೋದು ಹಾಗೂ ಮೂರು ಹೊಲಿಗೆ ಮಿಷಿನ್ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ಮಾಡ್ಕೊತಾ ಬಂದಿದ್ವಿ. ಹಾಗೆ ಈ ಸಾಲಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಈ ಕಾರ್ಯಕ್ರಮನ ಪತ್ರಿಕಾ ಕಚೇರಿಲೇ ಮಾಡಬೇಕು ಅಂತ ಎಲ್ಲ ಸ್ನೇಹಿತರೆಲ್ಲ ಮಾತಾಡಿ ಪತ್ರಿಕಾ ಕಚೇರಿಲೇ ಮಾಡಿ ಸ್ನೇಹಿತರು ಡಿಸೈಡ್ ಮಾಡಿಕೊಂಡು ಇಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಬಳಗದ ವತಿಯಿಂದ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ನಮ್ಮ ವಾರ್ಡ್ ಅಲ್ಲದೆ ಮೂವತ್ತನೇ ವಾರ್ಡು ಮತ್ತು ಚರ್ಚ್ ಕಾಲೋನಿ ಏಳನೇ ವಾರ್ಡ್ಗೂ ಸಹ ಐವತ್ತು ಬಡ ಕುಟುಂಬಗಳಿಗೆ ಪ್ರತಿ ತಿಂಗಳು ಅವ್ರ ಮನೆಗೆ ಔಷಧಿ ಔಷಧಿಗಳನ್ನು ಕೊಡುತ್ತಾ ಮನೆಗೆ ಹೋಗಿ ತಲುಪಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಯಾರಾದರೂ ಬಡ ಕುಟುಂಬಗಳು ಮರಣ ವ್ಯಕ್ತಿಗಳು ಮರಣ ಹೊಂದಿದ ತಕ್ಷಣ ಅವರ ಅಂತ್ಯ ಸಂಸ್ಕಾರಕ್ಕೆ ಆ ದಿನನೇ ಐದು ಸಾವಿರ ರೂಪಾಯಿನ ಕೊಡ್ತಾ ಬಂದಿದ್ದೀವಿ. ಅದೇ ರೀತಿ ಯಾರು ಆಪರೇಷನ್ ಒಳಪಟ್ಟರೆ, ಶಸ್ತ್ರಚಿಕಿತ್ಸೆಗೆ ಒಳಪಟ್ಟರೆ ಅವ್ರಿಗೆ ಹತ್ತು ಸಾವಿರ ರೂಪಾಯಿಗಳನ್ನ ಕೊಡುವಂಥ ಕಾರ್ಯಕ್ರಮ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಸಂಚಾರಿ ಕನ್ನಡಿಗಳನ್ನ ಹಾಕ್ಸಿರೋದಾಗ್ಲಿ, ಕಳೆದ ಎರಡು ವರ್ಷಗಳಿಂದ ಒಬ್ಬ ಒಂದು ಬಡ ಕುಟುಂಬಕ್ಕೆ ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆನ ಕಟ್ಕೊಡುವಂಥ ಕೆಲಸ ಮಾಡಿದ್ದೀವಿ. ಈ ವರ್ಷವೂ ಸಹ ಒಬ್ಬರಿಗೆ ಮನೆ ಕಟ್ಟಿಸ್ಕೊಟ್ಟಿದ್ದೀವಿ. ಆ ಕಾರ್ಯಕ್ರಮನೂ ಈ ಒಂದು ತಿಂಗಳ ಹಿಂದೆ ಮಾಡಿದ್ವಿ. ಹಾಗಾಗಿ ಈ ಕಾರ್ಯಕ್ರಮನ ಈ ಸರಿ ಪತ್ರಿಕಾ ವಿದ್ಯಾರ್ಥಿಗೆ ಲ್ಯಾಪ್ಟಾಪ್ ಅನ್ನು ಕೊಡ್ತಾ ಇದ್ದೀವಿ. ಹಾಗೆ ವೀಣಾ ಅಂತ, ಪುಷ್ಪಾವತಿ, ರಾಣಿ ಅನ್ನೋರಿಗೆ ಹೊಲಿಗೆ ಯಂತ್ರನ ಈ ಸರಿ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ಪತ್ರಿಕಾ ಮಾಧ್ಯಮದವರು ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ಇದೇ ರೀತಿ ಮುಂದೆ ಮುಂದಿನ ದಿನಗಳಲ್ಲೂ ಸಹ ನಿಮ್ಮ ಬೆಂಬಲ ನಮಗೆ ಬೇಕು. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು, ಜನಪರ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತ ಹೇಳಿ ನಿಮ್ಮ ಬೆಂಬಲ ಇರಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಕಾರಣ ಕಾರಣ ಯಾರು ಮತ್ತೆ ಯಾವ ಥರ ಅಭಿವೃದ್ಧಿನ ಮಾಡ್ತಿದೀವಿ ಅನ್ನೋದನ್ನ ಇವತ್ತು ಹೇಳ್ ಹೇಳ್ಬೇಕು ಅಂತ ಹೊರಟಿದ್ದೀವಿ. ನಮ್ಮ ವಾರ್ಡಿಗೆ ನಗರಸಭೆಯಿಂದ ಮಾಡೋಕ್ಕಾಗದೇ ಇರೋ ಅಂತ ಹೆಲ್ಪ್ನ ನಮ್ಮ ನಮ್ಮ ಕೈಲಿ ಆಗದೆ ಇರೋದನ್ನ ಅವ್ರ ಸ್ನೇಹಿತರ ಸಹಾಯದಿಂದ ಇವತ್ತಿನವರೆಗೂ ಹೆಲ್ಪ್ ಮಾಡ್ಕೊಂಡ್ ಬಂದಿದ್ದಾರೆ. ಅಂತ ಹೆಲ್ಪ್ ಏನು ಮಾಡ್ತಿದ್ದಾರೆ ಅಂತ ನಮ್ಮ ಮನೆಯವ್ರು ಹೇಳ್ತಾರೆ.
ಈ ಸಂದರ್ಭದಲ್ಲಿ ಸಮಾಜ ಸೇವಕರು ಆದ ಶ್ರೀಧರ್, ಮೊಬೈಲ್ ಶಿವಣ್ಣ, ಕರವೇ ನಗರ ಅಧ್ಯಕ್ಷರು ಆದ ಕಿರಣ್ ಕುಮಾರ್, ನಮ್ಮ ಬಳಗದ ಸಂತೋಷ್ ಸೇರಿ ಮತ್ತಿತರರು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.